ಅವರಿಗೆ ಪಾಪ ಕನಸು ಬಿದ್ದಿತ್ತು ಅನಿಸುತ್ತೆ ಶ್ರೀರಾಮುಲು ಅವರಿಗೆ. ಆ ಕನಸು ಬಿದ್ದಿದ್ದನ್ನು ಬೆಳಿಗ್ಗೆ ಬಂದು ಈ ಥರ ಮಾಧ್ಯಮದವ್ರು ಯಾರೋ ಸಿಕ್ಕಿದವ್ರಿಗೆ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಇದು ವಸೂಲಿ ಎಲ್ಲನೂ BJPಯವರು, ಕಾಂಗ್ರೆಸ್ಸಲ್ಲಿ ಆ ಕಲ್ಚರೇ ಇಲ್ಲ. 2008ರಿಂದ 13ರವರೆಗೂ BJPಯವರು ಅಧಿಕಾರದಲ್ಲಿದ್ದರು. ಆಮೇಲೆ 2019ರಿಂದ 23ರವರೆಗೂ ಇದ್ದರು. ಒಟ್ಟು 9 ವರ್ಷ ಇದ್ದರು. ಆಗ ದೇಶದಲ್ಲಿ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ ಈ ಥರ ಒಂದು 7-8 ರಾಜ್ಯಗಳಲ್ಲಿ ಚುನಾವಣೆ ಆಗಿತ್ತು. ಆಗ 2008ರಿಂದ 13, 19ರಿಂದ 23ರವರೆಗೂ ಅಧಿಕಾರದಲ್ಲಿದ್ದರಲ್ಲ, ಯಡಿಯೂರಪ್ಪ ಅವರಿದ್ದರು, ಸದಾನಂದ ಗೌಡರಿದ್ದರು, ಜಗದೀಶ್ ಶೆಟ್ಟರ್ ಇದ್ದರು, ಬೊಮ್ಮಾಯಿ ಅವರಿದ್ದರು. ಈ 4 ಜನ ಮುಖ್ಯಮಂತ್ರಿಗಳು ಇವರೆಲ್ಲ ಮಿನಿಸ್ಟರ್ಗಳಾಗಿದ್ರಲ್ಲ, ಶ್ರೀರಾಮುಲು ಇವರೆಲ್ಲ, ಇವ್ರ ಹತ್ರ ವಸೂಲಿ ಮಾಡಿರ್ಬೇಕು ಅನ್ಸುತ್ತೆ. ವಸೂಲಿ ಮಾಡಿ ಕೊಟ್ಟಿರ್ಬೋದು ಆಗ ಆ ಕಾಲದಲ್ಲಿ. ಅದಕ್ಕೆ ನಮ್ಗೆ ಹೇಳ್ತಾರೆ ಅಷ್ಟೆ.
ಸಿಎಂ ಸ್ಥಾನ ಕುರ್ಚಿ ಸರ್ ಅಲ್ಲ
ಅದ್ರ ವಿಚಾರ ಮಾತಾಡಲ್ಲ.
ಸರ್, ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸರ್,
ಸರ್, ಅಂದ್ರೆ ಅವರು ಅಲಿಗೇಷನ್ ಮಾಡಿ ಸರ್, ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋಂಥದ್ದು ಸರ್.
ಯಾರು ಅದ್ರ ಬಗ್ಗೆ ನಾನು ಆಗಲೇ ಮಾತಾಡಿದ್ದೀನಿ, ಈಗಲೂ ಅದೇ ಉತ್ತರ.
ಸಿಎಂ ಅವರು ಅಲ್ಗಾಡ್ತಾ ಅದಕ್ಕೆ ಹೋಗ್ತಾ ಇದ್ದಾರೆ.
ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರು ಅನಿವಾರ್ಯ ಅಂತೇಳಿ ಮಹದೇವಪ್ಪನವರು ಹೇಳುವಂಥದ್ದು, ಸಂತೋಷ್ ಲಾಡ್ ಹೇಳುವಂಥದ್ದು.
ಅದು ಏನೂ ಮಾತಾಡೋದಿಲ್ಲ ಅದ್ರ ಬಗ್ಗೆ.